Hi friends, welcome back to my channel. Let's begin. So today topic is seem to be, ಅಂದರೆ ಅನಿಸುತ್ತದೆ ಅಥವಾ ಕಾಣಿಸುತ್ತದೆ. ಸೊ ಈ ರೀತಿಯಾದ ವಾಕ್ಯಗಳು ಯೂಸ್ ಆಗ್ತವೆ. So I, we, you, they ಇದ್ದಾಗ ಸೀಮ್ ಅನ್ನು ಯೂಸ್ ಮಾಡಬೇಕು. ಹಿ, she, it ಬಂದಾಗ ಸೀಮ್ಸ್ ಅನ್ನು ಯೂಸ್ ಮಾಡಬೇಕು. So let's we know some examples. First one, ಅವನು ಪ್ರಾಮಾಣಿಕನಂತೆ ಕಾಣುತ್ತಾನೆ ಅಥವಾ ಅವನು ಪ್ರಾಮಾಣಿಕನಂತೆ ಅನಿಸ್ತಾನೆ ಅಂತ ಹೇಳುವಾಗ he seems to be honest. He seems to be honest. ಅವನು ಪ್ರಾಮಾಣಿಕನಂತೆ ಕಾಣ್ತಿಲ್ಲ ಅಥವಾ ಅವನು ಪ್ರಾಮಾಣಿಕ ಅಂತ ಅನಿಸ್ತಿಲ್ಲ ಅಂತ ಹೇಳುವಾಗ he doesn't seem to be honest. He doesn't seem to be honest. ಅವನು ಪ್ರಾಮಾಣಿಕನಂತೆ ಕಾಣುತ್ತಾನೆಯೇ ಅಥವಾ ಅವನು ಪ್ರಾಮಾಣಿಕ ಅಂತ ಅನಿಸ್ತಾನೆಯೇ ಅಂತ ಕೇಳುವಾಗ does he seem to be honest? Does he seem to be honest? ನೀನು ಒಳ್ಳೆಯ ವ್ಯಕ್ತಿ ಅಂತ ಅನಿಸುತ್ತದೆ. You seem to be a good person. You seem to be a good person. ನೀನು ಒಳ್ಳೆಯ ವ್ಯಕ್ತಿ ಅಂತ ಅನಿಸ್ತಿಲ್ಲ. You don't seem to be a good person. You don't seem to be a good person. ನೀನು ಒಳ್ಳೆಯ ವ್ಯಕ್ತಿ ಅಂತ ಅನಿಸ್ತಿದೆಯೇ ಅಂತ ಅವನಿಗೆ ಕೇಳುವಾಗ do you seem to be a good person? Do you seem to be a good person? ಇದು ನಿಜವಾದ ಬಂಗಾರದ ಥರ ಕಾಣ್ತಿದೆ ಅಥವಾ ಬಂಗಾರ ಅಂತ ಅನಿಸ್ತಿದೆ ಅಂತ ಹೇಳುವಾಗ it seems to be a real gold. It seems to be a real gold. ಇದು ನಿಜವಾದ ಬಂಗಾರದ ಥರ ಕಾಣ್ತಿಲ್ಲ. It doesn't seem to be a real gold. It doesn't seem to be a real gold. ಇದು ನಿಜವಾದ ಬಂಗಾರದ ಥರ ಕಾಣ್ತಿದೆಯೇ ಅಥವಾ ನಿಜವಾದ ಬಂಗಾರ ಅಂತ ಅನಿಸುತ್ತಿದೆಯೇ ಅಂತ ಕೇಳುವಾಗ does it seem to be a real gold? Does it seem to be a real gold? ಅವಳು ಕೋಪಗೊಂಡಂತೆ ಅನಿಸುತ್ತಿದೆ, ಕೋಪಗೊಂಡಂತೆ ಕಾಣುತ್ತಿದೆ ಅಂತ ಹೇಳುವಾಗ she seems to be angry. She seems to be angry. ಅವಳು ಕೋಪಗೊಂಡಂತೆ ಅನಿಸುತ್ತಿಲ್ಲ. She doesn't seem to be angry. She doesn't seem to be angry. ಅವಳು ಕೋಪಗೊಂಡಂತೆ ಅನಿಸುತ್ತದೆಯೇ ಅಂತ ಕೇಳುವಾಗ does she seem to be angry? Does she seem to be angry?
ಅವರು ಶ್ರೀಮಂತರ ಥರ ಕಾಣ್ತಾರೆ, ಶ್ರೀಮಂತರ ಥರ ಅನ್ನಿಸ್ತಾರೆ ಅಂತ ಹೇಳುವಾಗ they seem to be rich. They seem to be rich. ಅವರು ಶ್ರೀಮಂತರ ಥರ ಕಾಣ್ತಿಲ್ಲ. They don't seem to be rich. They don't seem to be rich. ಅವರು ಶ್ರೀಮಂತರ ಥರ ಕಾಣ್ತಾರೆಯೇ ಅಂತ ಕೇಳುವಾಗ do they seem to be rich? Do they seem to be rich? So hope you understand and don't forget to subscribe my channel. Thank you.